ಮುಂಡರಗಿ breaking news. ಮುಂಡರಗಿಯಲ್ಲಿ ವಿಚಿತ್ರ ವಾಮಾಚಾರ. ಗದಗ ಜಿಲ್ಲೆ ಮುಂಡರಗಿ ಹುಡ್ಕೋ ಕಾಲೋನಿಯಲ್ಲಿ ಘಟನೆ. ಹುಡ್ಕೋ ಕಾಲೋನಿಯ ಬಸ್ ನಿಲ್ದಾಣದಲ್ಲಿ ವಾಮಾಚಾರ. ಹೋದ ವರ್ಷ ನಾ ಬಯಸಿದ್ದು ಸಿಕ್ಕಿಲ್ಲ, ಆದ್ರೆ ಈ ವರ್ಷ ತಗೊಳ್ಳದೆ ಬಿಡಲ್ಲ. ನಕ್ಷತ್ರ ಆಕಾರದಲ್ಲಿ ವಾಮಾಚಾರ. ಕಪ್ಪು ಬಣ್ಣದ ಗೊಂಬೆ, ಮೊಟ್ಟೆ, ಎಲೆ, ಅಡಿಕೆ, ನಿಂಬೆಹಣ್ಣು ಇಟ್ಟು ವಾಮಾಚಾರ. ಭಯಭೀತರಾದ ಹುಡ್ಕೋ ಕಾಲೋನಿಯ ನಿವಾಸಿಗಳು. ಕೂಡಲೇ ಆರೋಪಿಗಳ ಬಂಧನಕ್ಕೆ ಕಿಸಾನ್ ಜಾಗೃತಿ ವಿಕಾಸ್ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ನಿಂಗಪ್ಪ ಭಂಡಾರಿ ಹಾಗೂ ಮುಂಡರಗಿ ತಾಲೂಕು ಅಧ್ಯಕ್ಷರಾದ ವಿಎಸ್ ಗಟ್ಟಿ ಅವರಿಂದ ಒತ್ತಾಯ. ವರದಿ ಅರ್ಜುನ್ ಹೊಸ್ಮನಿ, NKS TV4 Mundargi.
Mundargi taluka ಅಧ್ಯಕ್ಷರು, ಕಿಸಾನ್ ಜಾಗೃತಿ ವಿಕಾಸ್ ಸಂಘ. ಈಗಾಗಲೇ ಹೋದ ವರ್ಷ ಕೂಡ ಮುಂಡರಗಿಯಲ್ಲಿ ವಾಮಾಚಾರ ಕೃತ್ಯ ನಡೆದಿತ್ತು. ಈ ಕೃತ್ಯವನ್ನು ಯಾರು ಮಾಡಿದ್ರ ಅಂತಕ್ಕಂಥ ಮಾಹಿತಿ ಯಾರಿಗೂ ಸಿಕ್ಕಿಲ್ಲ. ಬಹುತೇಕ ಈ ದುಷ್ಕರ್ಮಿಗಳು, ಈಗಾಗಲೇ ಆತ ಒಂದು ಟೈಟಲನ್ನು ಬರೆದಿದ್ದಾನೆ, ಹೋದ ವರ್ಷ ನಾ ಬಯಸಿದ್ದು ಸಿಕ್ಕಿಲ್ಲ, ಈ ವರ್ಷ ನಾನು ತೋಳದೆ ಬಿಡಲ್ಲ ಅಂತಕ್ಕಂಥ ವಾಮಾಚಾರ ಮಾಡಿ ಹೋಗಿದ್ದಾರೆ. ಅದು ಯಾರು ಮಾಡಿದಾರ, ಏನು ಮಾಡಿದಾರ, ಎದಕ್ಕೆ ಮಾಡಿದಾರ, ಏನು ಊರಿನ ಒಳ್ಳೇದಕ್ಕೋ ಕೆಟ್ಟದಕ್ಕೋ ಅಂತಕ್ಕಂಥ ಒಂದು ಸಂಶಯಾಸ್ಪದ ಇವತ್ತು ನಮ್ಮ ತಲೆಯಲ್ಲಿ ಮೂಡೈತಿ. ಇದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಸೂಪ್ರಿಟೆಂಡೆಂಟ್ ಆಫ್ ಪೊಲೀಸ್ ಗದಗ ಆಗಿರ್ಬೋದು, ಮುಂಡರಗಿ CPI ಆಗಿರ್ಬೋದು, ಇದರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಯಾರು ಈ ದುಷ್ಕರ್ಮಿಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರನ್ನ ಹುಡುಕಿ, ಈಗಾಗಲೇ ಮುಂಡರಗಿ ನಗರದಲ್ಲಿ ಸಾಕಷ್ಟು ಕಳವು, ಕನ್ನ ವಗೈರೆ ನಡೀತಾ ಇದ್ದಾವೆ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಈ ಶೀಘ್ರದಲ್ಲೇ ಇವರನ್ನು ಬಂಧಿಸಿ ಗಡಿಪಾರು ಮಾಡ್ಬೇಕಂತೇಳಿ ಕಿಸಾನ್ ಜಾಗೃತಿ ವಿಕಾಸ್ ಸಂಘ ಜಿಲ್ಲಾ ಅಧ್ಯಕ್ಷರು ನಿಂಗಪ್ಪ ಭಂಡಾರಿ ಹಾಗೂ ಮುಂಡರಗಿ ತಾಲೂಕು ಅಧ್ಯಕ್ಷರು ವೀರಣ್ಣ ಶಂಕರಪ್ಪ ಗಟ್ಟಿ ಆಗ್ರಹಿಸಿದ್ದಾರೆ.
ಕಾಣತ್ರೆ ನೋಡ್ರಿ, ಹಿಂಗೆಲ್ಲ ಈ ತರ ಮಾಡಿ ಇದು ಇದು ಏನೋ ಬಸ್ ಸ್ಟ್ಯಾಂಡ್ ಸಾರ್ವತ್ರಿಕ ಜನರು ಕುಂದಿರ್ತಕ್ಕಂಥ ಜಾಗ ಸ್ಥಳದಲ್ಲಿ ಈ ತರ ಮಾಡ್ರೆಲ್ಲ ವಾಮಾಚಾರ ಮಾಡಿ ಭಯಾನಕ ದೃಶ್ಯ ಆಗಿ ಇಲ್ಲಿ ಮಂದಿ ಯಾರು ನಿಲ್ಲಕತ್ತ ಇರಲ್ಲ, ಎಲ್ಲಾರು ಓಡಾಕತ್ತ ಬಿಟ್ರ.
ಬಸ್ ಸ್ಟ್ಯಾಂಡ್ ಸಾರ್ವಜನಿಕ ಭಯಾನಕ
ಈಗ ಎಲ್ಲ ಅಷ್ಟು ಹತ್ತಾಗ ಇತ್ತಾಗೆಲ್ಲ ಬಸ್ ಸ್ಟ್ಯಾಂಡಿಗೆ ಮಂದಿ ಜನರು ಬರವಲ್ರಿ. ಈ ತರ ಮಾಡಿ ಏನ್ ಮಾಡ್ರ ಅಂದ್ರೆ ಜನ ಭಯಭೀತಿಗೊಳಿಸ್ಬಿಟ್ರ ಎಲ್ಲ. ಇಲ್ಲಿ ಇಲ್ಲಿ ಯಾರು ಮಾಡ್ರ ಸೂಕ್ಷ್ಮ ಆದ ಜನ ಇಲ್ಲೆಲ್ಲ ನೌಕರಿದಾರ ಇರ್ತಕ್ಕಂಥ ಸ್ಥಳ ಇದೆ ಇಲ್ಲಿ.
ಇಲ್ಲೆಲ್ಲ
ಇದು ರೋಡ್ನ್ಯಾಗ ಈ ತರ ಮಾಡ್ರ ಅವ್ರನ್ನ ಕೂಡ್ಲೇ ಅವ್ರನ್ನ ಬಂಧಿಸ್ಬೇಕಂತಂದು ನಾವೆಲ್ಲ ಆಗ್ರಹ ಮಾಡ್ತೀವಿ.